ಹಾ, ಹಿಂಗ್ ಮಾಡಿ ನಾನು ನೋಡ್ಬೇಕಲ್ಲ ಆಕ್ಯಾ.
ನೀವ ಹೇಳ್ರಿ.
ನೀವ ಹೇಳ್ರಿ.
ಹಾ, ಕಡಿ ಕಡಿ ತಂದು ಇಡಿ ತಗಿಡಿ.
ಓಂ ನಮಃ ಶಿವಾಯ. ಭಕ್ತಿ ಮತ್ತು ಭರವಸೆ ಎಷ್ಟರ ಮಟ್ಟಿಗೆ ಇರಬೇಕು ಅಂತಂದರೆ, ಸಂಕಟ ನಮಗೆ ಬಂದರೆ ಚಿಂತೆ ಭಗವಂತ ಮಾಡಬೇಕು ಅನ್ನೋ ಮಟ್ಟಿಗೆ ನಮ್ಮ ಭಕ್ತಿ ಮತ್ತು ನಮ್ಮ ಭರವಸೆಗಳು ಆ ದೇವರ ಮೇಲೆ ಇರಬೇಕು. ಒಂದೊಳ್ಳೆ ಮಾತಿನೊಂದಿಗೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್, ನಮಸ್ತೆ, ನಾನು ನಿಮ್ಮ ಚಂದನ ಸಂತೋಷ್ ಮಾತಾಡೋದು. ಎಲ್ಲರಿಗೂ ನನ್ನ ಬ್ಲಾಗ್ಗೆ ಪ್ರೀತಿಯ ಸ್ವಾಗತ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬಲ್ಲಿ ನಂಗೆ ಸಪೋರ್ಟ್ ಮಾಡಿರಿ. ಹಂಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರಿ ಅಂತಂದರೆ ಅಲ್ಲಿ ಪೇಜನ್ನು ಫಾಲೋ ಮಾಡಿ, ಅಲ್ಲಿ ಕೂಡ ಸಪೋರ್ಟ್ ಮಾಡಿರಿ. ಈ ವಿಡಿಯೋದಲ್ಲಿ ನಾನು ಮುಂಜಾನೆ ಹಿಡ್ಕೊಂಡು ಸಂಜೆ ತನಕ ಏನೇನು ಮಾಡ್ತೀನಿ ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಹಂಗೆ ಇದನ್ನು ಎರಡು ದಿವಸ ಶೂಟ್ ಮಾಡ್ಕೊಂಡಿರೋಂಥ ವಿಡಿಯೋನ ಇದ್ರಾಗ ಶೇರ್ ಮಾಡ್ಕೊಂಡಿದ್ದೀನಿ. ಹಿಂದಿನ ದಿವಸ ನಮ್ಮ ಕಜಿನ್ ಸಿಸ್ಟರು ಗಂಡನ ಮನೆಗೆ ಹೋಗ್ತಾಯಿದ್ಲು, ಅಂದರೆ ಪಾಪು ಆಗಿ ಡೆಲಿವರಿ ಆಗಿತ್ತು. ಸೊ ಹಾಗಾಗಿ ಆಕಿ ಗಂಡನ ಮನೆಗೆ ಹೋಗ್ತಾಯಿದ್ಲು, ಫೈವ್ ಮಂತ್ಸ್ ಸ್ಟಾರ್ಟ್ ಆಗಿತ್ತು. ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ, ಹಂಗೆ ಅದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಮುಂಜಾನೆ ಟು ಈವ್ನಿಂಗ್ವರೆಗೂ ಏನು ಮಾಡ್ತಾಯಿರ್ತೀನಿ, ನನ್ನ ರುಟೀನ್ ಹೇಗಿರ್ತೈತೆ ಅನ್ನೋದನ್ನು ಕೂಡ ಇದ್ರಾಗ ಶೇರ್ ಮಾಡ್ಕೊಂಡಿದ್ದೀನಿ. ಮುಂಜಾನೆ ಎದ್ದ ತಕ್ಷಣ ಫಸ್ಟ್ ನಾನು ಸ್ನಾನ ಮಾಡಿಕೊಂಡೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿರೋದು. ಯಾಕಪ್ಪ ಅಂತಂದರೆ ಮಗಳು ಇವಾಗ ಬೇಗನೆ ಕ್ಲಾಸ್ಗೆಲ್ಲ ಹೋಗ್ತಾ ಇದ್ದಾಳೆ. ಫೋ ಫಸ್ಟು ನಾನು ಅಡುಗೆ ಎಲ್ಲ ಮಾಡಬೇಕಾಗ್ತೈತಿ. ಸೊ ಹಾಗಾಗಿ ಅಡುಗೆ ಮಾಡಬೇಕಾದ್ರೆ ಸ್ನಾನ ಆಗಿದ್ರೆ ಕರೆಕ್ಟ್ ಆಗ್ತೈತಿ. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಸ್ನಾನ ಮಾಡಿಕೊಂಡು ಕೆಲಸದ ರುಟೀನ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಹಂಗೆ ಮುಂಜಾನೆ ಎದ್ಕೂಲೆ ಏನು ಕೆಲ್ಸಗಳು ಇರ್ತಾವೆ, ಅದು ಏನಾತಂದ್ರೆ ಜಳಕ ಮಾಡೇನೆ ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೊಂಡು ಕಸ ಗುಡಿಸಿ ಆಮೇಲೆ ಹೊಸಲು ಪೂಜೆ ಎಲ್ಲ ಮಾಡಾಕತ್ತೀನಿ. ಯಾಕಂದ್ರೆ ನನಗೆ ಸ್ನಾನ ಆಗ್ಲಾರ್ದ ಅಡುಗೆ ಮಾಡೋದಂದ್ರೆ ಇದನ್ನ ಆಗ್ಬಿಡ್ತೈತಿ. ಸೊ ಅದಕ್ಕೆ ಫಸ್ಟ್ ಎದ್ರಪ್ಲೆ ಸ್ನಾನ ಮಾಡ್ಕೊಂಡು ಇದೇ ಕೆಲಸನ ಲೇಟ ಅಂದರೆ ಕಸ ಗುಡಿಸೋದು, ಹೊಸಲು ಪೂಜೆ ಮಾಡೋದು ಆಮೇಲೆ ಮಾಡಿದ್ರೆ ಆಯ್ತು ಅಂತ ಹೇಳಿ ಫಸ್ಟ್ ಸ್ನಾನನ ಮಾಡಿಕೊಂಡು ಆಮೇಲೆ ಇವೆಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೊಂಡು. ಆಕೆ ಏಳುವರೆ ಅಂದ್ರೆ ಹೋಗ್ತಾಳು. ಅಷ್ಟೋ ತನಕ ನಂದು ಆಕೆಗೆ ಸ್ವಲ್ಪ ಅಡುಗೆ ಏನರೆ ಟಿಫನ್ ಎಲ್ಲ ಮಾಡಿ ಕಟ್ಟಬೇಕಾಗಿರ್ತೈತಿ. ಸೊ ಹಂಗೆ ಆಕೆ ಹೋಗೋಕ್ಕಿಂತ ಮುಂಚೆನ ಸ್ವಲ್ಪ ಕಸ ಎಲ್ಲ ಬರ ಬರ ಮಾಡಿಕೊಂಡು ಸ ಹೊಸಲು ಪೂಜೆ ಮಾಡಿ ಭಾಂಡೆ ಎಲ್ಲ ಇದ್ದು ಸ್ವಲ್ಪ ಅವ್ನ ತಿಕ್ಕೊಂಡು ಅಂದರೆ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ನಾಷ್ಟಕ್ಕೆಲ್ಲ ಪ್ರಿಪೇರ್ ಮಾಡತ್ತೀನಿ. ಅವತ್ತು ನಾಷ್ಟಕ್ಕೆ ಏನೈತಿ, ಆಕೆಗೆ ಮಸಾಲೆ ಪೂರಿ ಇಷ್ಟ ಅಂತ ಹೇಳಿದ್ಲು. ಹಾಗಾಗಿ ಮಸಾಲೆ ಪೂರಿ ಮಾಡೀನಿ. ಮಸಾಲೆ ಪೂರಿ ಮಕ್ಕಳೆಲ್ಲ ಭಾಳ ಇಷ್ಟಪಟ್ಟು ತಿಂತಾರೆ, ನನಗೂ ತುಂಬ ಇಷ್ಟ. ಬಟ್ ಹಸ್ಬೆಂಡ್ಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅವ್ರಿಗೆ ಮತ್ತೆ ಸ್ವಲ್ಪ ಅವಲಕ್ಕಿಯನ್ನು ಮಾಡಿಕೊಂಡು ಆಮೇಲೆ ನಂದು ಕ್ಯಾ ರುಟೀನ್ ಏನಿರ್ತೈತಿ ಅದನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡು ಕೆಲಸ ಆಕಿನ ಬಿಟ್ಟು ಬಂದಮೇಲೆ ಆಮೇಲೆ ಇವರು ನಾಷ್ಟ ಮಾಡ್ಕೊಂಡು ಶಾಪ್ಗೆಲ್ಲ ಹೋದರು. ಇವರು ಫಂಕ್ಷನ್ಗೆ ಅಂದರೆ ನನ್ನ ಕಸಿನ್ ಸಿಸ್ಟರ್ದು ಗಂಡನ ಮನೆಗೆ ಹೋಗ್ತಾ ಇದ್ದಾಳೆ ಅಂತ ಏನೆಲ್ಲ ಆಕಿದು ಅಂದರೆ ಅವತ್ತು ಈವ್ನಿಂಗ್ ಆಗಿತ್ತು ಕಳಿಸ್ಬೇಕಾಗಿದ್ರೆ. ಸೊ ಅವರೆಲ್ಲ ಇವತ್ತಿನ ದಿನ ಫ ಊಟಕ್ಕೆಲ್ಲ ಹೇಳಿದ್ರು ಎಲ್ಲರಿಗೂ. ಸೊ ಅಲ್ಲಿ ಬೇರೆ ಹೋಗೋದಿತ್ತು, ಹಾಗಾಗಿ ಎಲ್ಲ ಪಟ ಪಟ ಕೆಲಸ ಮಾಡಿಕೊಂಡು ಅಡುಗೆ ಎಲ್ಲ ಮುಗಿಸಿಟ್ಟು ನಾನು ಅವ್ರ ಮನೆಗೆ ಹೋಗ್ತಾಯಿದ್ದೆ. ಸೊ ಹಾಗೆ ಹೋಗಬೇಕಾದ್ರೆ ರೆಡಿ ಆಗಿದ್ನೆ ಅಂಥೇಳಿ ಹಂಗೆ ಒಂದು ರೀಲ್ಸ್ ಕೂಡ ಮಾಡಿದ್ನಿ. ಅದನ್ನು ಕೂಡ ಯೂಟ್ಯೂಬ್ನಾಗ ನಾನು ಶಾರ್ಟ್ಸ್ ವಿಡಿಯೋನಾಗ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗ್ಯಾರ ನನ್ನ ಕಾಮಿಡಿ ವಿಡಿಯೋಗಳು ಇಷ್ಟ ಹಾಕಿದ್ರೆ ಸೊ ಅಲ್ಲಿ ನೋಡಿ ಅಲ್ಲಿ ನೀವು ನೋಡ್ಬೋದು. ಹಂಗೆ ಈ ವಿಡಿಯೋದಾಗ ನಾನು ನಿಮಗೆ ಯೂಸ್ಫುಲ್ ಆಗುವಂಥ ಒಂದು ಒಳ್ಳೆ ಮಾಹಿತಿಯನ್ನು ಶೇರ್ ಮಾಡ್ಕೋಬೇಕು ಅಂದ್ಕೊಂಡೇನಿ ರೀ. ಏನಪ್ಪ ಅಂತಂದ್ರೆ, ಮನೆಗೆ ಅದೃಷ್ಟ ತರ್ತಕ್ಕಂಥ ಕೆಲವೊಂದಿಷ್ಟು ಕೆಲಸಗಳನ್ನು ನಾವು ಏನು ಮಾಡಬೇಕು ಮನೆಯಲ್ಲಿ ಅನ್ನೋದ್ರ ಬಗ್ಗೆ ಹೇಳಬೇಕು ಅನ್ನೋದದ. ಇದು ಒಂದೇ ವ್ಲಾಗ್ನ್ಯಾಗ ಆಗೋದಿಲ್ಲ ರೀ. ನಾನು ಎಲ್ಲ ಅಂದರೆ ಭಾಳಷ್ಟು ಟಿಪ್ಸ್ ಅದಾವ ಅವು. ನಾನು ಹಂಗೆ ಇದು ಈ ವ್ಲಾಗ್ನ್ಯಾಗ ಒಂದು ಎರಡು ಮೂರು ಹೇಳಬೇಕು ಅಂದ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ನ್ಯಾಗ ಹಂಗೆ ಅವು ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಹೇಳ್ಕೊತ ಹೋಗಬೇಕು ಅನ್ನೋದದ. ನೀವು ನನ್ನ ವ್ಲಾಗ್ಸನ್ನು ನೀವು ಕಂಟಿನ್ಯೂಯಸ್ ಆಗಿ ನೋಡ್ತಾ ಇದ್ರಿ ಅಂದ್ರೆ ನಿಮಗೆ ಹೆಲ್ಪ್ ಆಗ್ತದೆ. ನಾನು ಈ ವಿಡಿಯೋದಾಗ ಈ ವಿಡಿಯೋ ಹಿಡ್ಕೊಂಡು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಇಲ್ಲಾಂದ್ರೆ ಒಂದು ಹತ್ತು ಹದಿನೈದು ಟಿಪ್ಸ್ಗಳದಾವ, ಅವನ್ನ ಒಂದೇ ವಿಡಿಯೋದಾಗ ಎಲ್ಲನೂ ಶೇರ್ ಮಾಡೋಕ್ಕಾಗೋದಿಲ್ಲ. ಸೊ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡೋದು ಆತು, ಹೇಳೋದು ಆತು ಅಂದ್ರೆ ಸ್ವಲ್ಪ ಟೈಮ್ ತೊಗೋತೈತಿ. ಹಾಗಾಗಿ ನಾನು ಒಂದೊಂದು ವಿಡಿಯೋದಾಗ ಒಂದೊಂದು ವ್ಲಾಗ್ನ್ಯಾಗ ಒಂದು ಎರಡು ಮೂರು ಎರಡು ಮೂರು ಟಿಪ್ಸ್ಗಳನ್ನು ಹೇಳ್ಕೊತ ಹೋಗ್ತೀನಿ. ಸೊ ಹಂಗೆ ನಿಮ್ಗೆ ಕಂಟಿನ್ಯೂಸ್ ಆಗಿ ನನ್ನ ವ್ಲಾಗ್ಸನ್ನು ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗ್ತೈತಿ ನಾನು ಯಾವ್ಯಾವ ಟಿಪ್ಸ್ ಹೇಳೀನಿ ಅಂಥೇಳಿ. ಯಾಕಂದ್ರೆ ಒಂದರಾಗ ಹೇಳಿಬಿಟ್ನೆ ಅಂದ್ರೆ ನಿಮ್ಗೆ ಅಷ್ಟು ಒಮ್ಮೆ ಆಗಿ ಕನ್ಫ್ಯೂಸ್ ಹಿಡಿದು ಬಿಡ್ತೈತಿ, ಎಲ್ಲಿ ಏನು ಮಾಡೋದು ಬಿಡು ಅಂತ ಹೇಳಿ ಕಿರಂದು ಹಿಂಗೂ ಅನ್ಕೊತಾ ಇರ್ತಾರೆ ಒಬ್ಬೊಬ್ಬರು. ಸೊ ಹಾಗಾಗಿ ಒಮ್ಮೆ ಹೆವಿ ಆಗಿ ಹೇಳೋದು ಬೇಡ. ಮನೆಗೆ ಅದೃಷ್ಟ ತರ್ತಕ್ಕಂಥ ನಾವು ಕೆಲಸಗಳನ್ನು, ಮನ್ಯಾಗ ನಾವು ಅದೃಷ್ಟ ಬರಬೇಕಪ್ಪ, ಒಳ್ಳೇದಾಗಬೇಕಪ್ಪ ಅಂತಂದ್ರೆ ನಾವು ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಾಗ ಕೆಲವೊಂದಿಷ್ಟು ಟಿಪ್ಸ್ಗಳದಾವ, ನಾನು ಫಾಲೋ ಮಾಡ್ತೀನಿ, ನೀವು ಫಾಲೋ ಮಾಡಿದ್ರೆ ಅಂದ್ರೆ ನಿಮಗೂ ಒಳ್ಳೇದಾಗ್ತದೆ ಅನ್ನೋದು ನನ್ನ ನಂಬಿಕೆ. ಸೊ ಹಾಗಾಗಿ ಅವು ಟಿಪ್ಸ್ಗಳನ್ನು ನಾನು ಈಗ ಕಂಟಿನ್ಯೂಸ್ ಆಗಿ ನನ್ನ ವ್ಲಾಗ್ಸ್ಗಳಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ನಾವೆಲ್ಲ ಹೆಣ್ಮಕ್ಳು ಜಾಸ್ತಿ ಟೈಮ್ ಕಳೆಯೋದು ಅಡುಗೆ ಮನ್ಯಾಗನ ಹೆಚ್ಚು. ಸೊ ಅಡುಗೆ ಮನ್ಯಾಗಿನ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಹೇಳ್ಕೊ ಹೇಳ್ತೀನಿ ಈ ವಿಡಿಯೋದಾಗ. ಏನಪ್ಪ ಅಂತಂದ್ರೆ, ಫಸ್ಟ್ನೇ ಟಿಪ್ಸ್ ಬಂದು ಅಡುಗೆ ಮನೆ ಯಾವಾಗಲೂ ಸ್ವಚ್ಛವಾಗಿರಬೇಕು. ಅಂದರೆ ಮ್ಯಾಲ ಮ್ಯಾಲ ಅದನ್ನು ನೀವು ಕ್ಲೀನ್ ಮಾಡ್ಕೋತಾನೆ ಇರಬೇಕು. ಇಲ್ಲಾಂದ್ರೆ ಹಂಗೆ ಹೊಲಸು ಅಲ್ಲಿದಲ್ಲೇ ಇಲ್ಲಿದಿಲ್ಲೇ ಇಟ್ವಿ ಅಂತಂದ್ರೆ ಮನ್ಯಾಗ ಲಕ್ಷ್ಮಿ ನಿಲ್ಲುವುದಿಲ್ಲ, ಮನೆಗೆ ಅದೃಷ್ಟ ಬರುವುದಿಲ್ಲ. ಫಸ್ಟ್ ಆಫ್ ಆಲು ಅಡುಗೆ ಮನೆ ಸ್ವಚ್ಛವಾಗಿರಬೇಕು. ಎರಡನೇದು ಏನಪ್ಪ ಅಂತಂದರೆ, ಅಡುಗೆ ಮಾಡ್ತಾ ಮಾಡ್ತಾ ಬಹಳಷ್ಟು ಭಾಂಡೆಗಳಾಗ್ತಿರ್ತಾವೆ ತೊಳೆವು. ಅವಾಗಿಂದ ಅವಾಗ ತೊಳ್ಕೊಂಬಿಡ್ಬೇಕು. ಇಲ್ಲಾಂದ್ರೆ ಹಂಗೆ ಬಿಟ್ವಿ ಅಂದ್ರೆ ಅವು ರಾಶಿ ರಾಶಿ ಗಟ್ಟಲೆ ಭಾಂಡೆ ಆಗ್ತಾವೆ. ಆಮೇಲೆ ತೊಳೆದು ನಮಗೂ ವಜ್ಜಿ. ಹಂಗೆ ಭಾಳಷ್ಟು ಭಾಂಡೆ ಸಿಂಕ್ನ್ಯಾಗ ಇಡೋದು ಅದು ಚಲೋ ಅಲ್ಲ, ಅದು ದರಿದ್ರ ಅಂತ ಹೇಳ್ತಾರೆ. ದರಿದ್ರ ಬಂದು ದರಿದ್ರ ಲಕ್ಷ್ಮಿ ಹೋಗ್ತಾಳೆ ಅಂತ ಹೇಳ್ತಾರೆ. ಸೊ ಹಂಗೆ ಮಾಡ್ತಾ ಮಾಡ್ತಾ ಎಷ್ಟು ಭಾಂಡೆಗಳು ಆಗ್ತಾವೋ ಅಷ್ಟು ಸ್ವಲ್ಪ ಸ್ವಲ್ಪ ಇದ್ದಾಗನ ತೊಳ್ಕೊಂಬಿಡೋದು ಚಲೋ. ಇದು ಎರಡನೇ ಟಿಪ್ಸ್ ರೀ. ಇನ್ನು ಮೂರನೇದು ಏನಪ್ಪ ಅಂತಂದ್ರೆ, ನಾವು ಅಡುಗೆ ಮನೆ ಸ್ವಚ್ಛ ಇಡೋದ್ರಿಂದ ನಮ್ಮ ಮನೆಯವರೆಲ್ಲ ಆರೋಗ್ಯನೂ ಚೆನ್ನಾಗಿರ್ತೈತಿ.
ಈ ಹಿಂದಿನ ವಿಡಿಯೋದಾಗ ನಾನು ಒಮ್ಮೆ ಹೇಳಿದ್ನಿ, ಅಂದರೆ ಅಡುಗೆ ಮನೆ ನಾವು ಸ್ವಚ್ಛ ಮಾಡಿಕೊಂಡು ಅಡುಗೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾವು ಗ್ಯಾಸ್ ಏನು ಇರ್ತದನೋ ನಾವು ಯಾವುದ್ರ ಮೇಲೆ ಅಡುಗೆ ಮಾಡಲಿ, ಒಬ್ಬೊಬ್ಬರು ಒಲೆ ಮೇಲೆ ಮಾಡ್ತಿರ್ತಾರೆ, ಗ್ಯಾಸ್ ಮೇಲೆ ಮಾಡ್ತಿರ್ತಾರೆ. ಜಾಸ್ತಿ ಎಲ್ಲರೂ ಈ ಗ್ಯಾಸ್ ಮೇಲೆ ಮಾಡೋದು ಬಿಡ್ರಿ. ಸೊ ಅದನ್ನು ಪೂಜೆ ಮಾಡಿಕೊಂಡು ಒಂದು ನಾಲ್ಕು ಅಕ್ಷತೆ ಕಾಳನ್ನು ಹಾಕಿ ನಮಸ್ಕಾರ ಮಾಡಿ ನಾವು ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ಫಸ್ಟ್ ನೀವು ಹಾಲು ಕಾಯಿಸಿ ಸ್ಟಾರ್ಟ್ ಮಾಡ್ಕೊಂಡ್ರಂದ್ರೆ ಒಂದು ಒಳ್ಳೆ ಪದ್ಧತಿ ಅದರಿಂದ ನಮಗೆ ರೂಢಿ ಆಗ್ತೈತಿ. ನಾವು ನಮ್ಮ ಮಕ್ಕಳಿಗೂ ಅದನ್ನ ಹೇಳ್ಕೊ ಹೇಳ್ಕೊಟ್ಟು ಕಲ್ಸ್ಕೊಂತ ಹೋದ್ವಿ ಅಂದ್ರೆ ಅವ್ರಿಗೂ ಒಳ್ಳೆ ಪದ್ಧತಿ ಬೀಳ್ತೈತಿ. ಏನಪ್ಪ ಮೊದಲಿಂದನೂ ಹೇಳ್ತಾರೋ ಫಸ್ಟ್ ನಾವು ಹಾಲು ಕಾಯಿಸಿನ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕಂತ ಹೇಳಿ. ನಾನು ಮುಂಜಾನೆ ಎದ್ಕೂಲೆ ಇವ್ರದ್ದು ರಾತ್ರಿ ಸ್ವಲ್ಪ ಲೇಟ್ ಆಗಿರ್ತೈತಲ್ಲ, ಹಾಗಾಗಿ ಅವ್ರು ತಿಂದಿರ್ತಕ್ಕಂಥ ಬಾಂಡೆ ಅಷ್ಟೇ ಇರ್ತಾವೆ, ಅವನ್ನಷ್ಟು ತೊಳ್ಕೊಂಡು ಗ್ಯಾಸ್ ಕಟ್ಟಿ ತೊಳ್ಕೊಂಡು ಪೂಜೆ ಮಾಡಿ ಹಾಲು ಕಾಯಿಸ್ಕೊಂಡು ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೋತೀನಿ. ಸೊ ಇದರಿಂದ ಒಳ್ಳೇದಾಗ್ತದ ಅಂತ ಹೇಳ್ತಾರೆ. ಸೊ ಹಂಗಾಗಿ ಇದು ಒಂದು ಟಿಪ್ಸ್ ರೀ. ಯಾಕಂದ್ರೆ ಅಡುಗೆ ನಾವು ಒಬ್ಬೊಬ್ಬರು ಮುಂಜಾನೆ ಎದ್ಕೂಲೆ ಹಂಗೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಅಡುಗೆ ಪೂಜೆನೋ, ಅದು ಗ್ಯಾಸ್ ಕಟ್ಟಿ ಪೂಜೆ ಮಾಡೋದಿಲ್ಲ ಏನಿಲ್ಲ, ಹಂಗೆ ಅವಸರ ಇರ್ತೈತೆ ಅಂಥೇಳಿ ಹಂಗೆ ಅಡುಗೆನ ಸ್ಟಾರ್ಟ್ ಮಾಡ್ಕೊಂಬಿಡ್ತಾರೆ. ಹಂಗೆ ಮಾಡಬಾರ್ದು. ಅಡುಗೆ ಮನ್ಯಾಗ ಬರ್ಬೇಕಂದ್ರೆ ನಾವು ಮೊದಲು ಸ್ವಚ್ಛವಾಗಿ ಫಸ್ಟ್ ನಾವು ಸ್ನಾನ ಮಾಡಿಕೊಂಡು ನಾವು ಅಡುಗೆನ ಸ್ಟಾರ್ಟ್ ಮಾಡ್ಕೋಬೇಕು. ಫಸ್ಟ್ ಆಫ್ ಆಲು ನೀವು ಬಾಂಡೆ ಬೇಕಾದ್ರೆ ಫಸ್ಟ್ ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆನೇ ತೊಳ್ಕೊಂಡು ಬಂದು ಅದು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನೀವು ಸ್ನಾನ ಮಾಡ್ಕೊಂಬಂದು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡ್ರೆ ನಡಿತೈತಿ. ಹಂಗೆ ಸ್ನಾನ ಮಾಡ್ಲಾರ್ದ ಅಡುಗೆ ಮಾಡಾಕತ್ವಿ ಅಂದ್ರೆ ಒನ್ ಡೇ ಎರಡು ಡೇ ಏನೋ ಅಪ್ಪ ಲೇಟ್ ಆಗೈತಿ, ಏಳೋದು ಲೇಟ್ ಆಗೈತಿ ಅಥವಾ ಏನೋ ಆರೋಗ್ಯದಾಗ ಸಮಸ್ಯೆ ಇತ್ತಂದ್ರೆ ಬಿಡ್ರಿ, ನಡಿತೈತಿ. ಹಂಗೆ ದಿವಸ ನಾವು ಕಂಟಿನ್ಯೂ ಹಂಗೆ ಮಾಡಾಕತ್ತೀವಿ ಅಂದ್ರೆ ನಮ್ಮ ಮನೆಯೊಳಗೆ ದರಿದ್ರ ಬ ಲಕ್ಷ್ಮಿ ಬಂದು ನೆಲೆಸ್ತಾಳೆ. ಸೊ ಇದನ್ನು ನಾವು ನಾವಾಗೆ ನಾವು ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ನಾವು ಇದನ್ನು ಕಂಟ್ರೋಲ್ ಮಾಡ್ಕೋಬೇಕು. ಸೊ ಇದನ್ನು ಪೂಜೆ ಮಾಡಿ ನಾವು ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡ್ವಿ ಅಂದರೆ ಇದು ಕೂಡ ನಮ್ಮ ಮನೆಗೆ ಅದೃಷ್ಟವನ್ನು ತರ್ತದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಇದನ್ನು ಕೂಡ ಫಾಲೋ ಮಾಡ್ತೀನಿ. ನಿಮಗೂ ನಾ ಹಿಂದೆ ಈ ವಿಡಿಯೋದಾಗ ಸಾಕಷ್ಟು ಸರ್ತಿ ಇದು ಒಂದೇ ವಿಡಿಯೋನ ಶೇರ್ ಮಾಡ್ಕೊಂಡಿದ್ನಿ, ನೋಡಿದ್ರೆ ಅವ್ರಿಗೆ ಗೊತ್ತೇ ಇರ್ತದೆ. ಇನ್ನೇನಪ್ಪ ಅಂತಂದ್ರೆ ಅಡುಗೆ ಮನ್ಯಾಗ ಔಷಧ ಎಲ್ಲ ಇಡಕ್ಕೆ ಹೋಗಬೇಡ್ರಿ. ಅಂದ್ರೆ ಹಂಗೆ ಇಡ್ತಿರ್ತಾರೆ ಒಬ್ಬೊಬ್ಬರು ಔಷಧಗಳು ಅಲ್ಲೇ ಹಾಕಿ ಅಲ್ಲೇ ಇಡೋದೆಲ್ಲ ಮಾಡ್ತಿರ್ತಾರೆ. ಅಡುಗೆ ಮನ್ಯಾಗ ಔಷಧ ಇಡಬಾರ್ದು. ಅಡುಗೆ ಮನ್ಯಾಗ ಔಷಧ ಇಟ್ರಿಪ್ಪ ಅಂತಂದ್ರೆ ನಿಮ್ಗೆ ಆರೋಗ್ಯ ಸಮಸ್ಯೆ ಬೆನ್ನು ಬಿಟ್ಟಿದ್ದು ಅಲ್ಲ, ಹಂಗೆ ಮ್ಯಾಲ ಮ್ಯಾಲ ಯಾರಿಗಾದ್ರೂ ಯಾರಿಗಾದ್ರೂ ಆರಾಮ್ ತಪ್ತಾನ ಇರ್ತೈತಿ. ಹಂಗೆ ತೋರಿಸ್ಕೊಂಬರೋದು ಬರೀ ಇದು ಆರೋಗ್ಯದಾಗ ಪ ಕಿರಿಕಿರಿ ಬರೋಕೆ ಚಾಲೂ ಆಗ್ತೈತಿ. ಅಡುಗೆ ಮನ್ಯಾಗ ಒಟ್ಟು ಔಷಧ ಇಡಬಾರ್ದು. ನೀವು ಅಡಿ ಔಷಧ ಇಡಕ್ಕೆ ಬೇರೆ ಪ್ಲೇಸ್ ನೀವು ಬೆಡ್ರೂಮ ಆ ಕಡೆ ಈ ಕಡೆ ಮಾಡ್ಕೊಂಡಿದ್ರೆ ಅಲ್ಲೇ ಇಡಬೇಕು, ಅಡುಗೆ ಮನ್ಯಾಗ ಒಟ್ಟೆ ಇಡಬಾರ್ದು. ಮತ್ತು ಅಡುಗೆ ಮನ್ಯಾಗ ಇನ್ನೊಂದು ಏನಪ್ಪ ಅಂತಂದ್ರೆ ಕಸ್ಬರ್ಗಿ ಎಲ್ಲ ಇಡಕ್ಕೆ ಹೋಗಬಾರ್ದು. ಅಡುಗೆ ಮನ್ಯಾಗ ಕಸ್ಬರ್ಗಿ ಇಟ್ವಿ ಅಂತಂದ್ರೆ ರೇಷನ್ ಮನ್ಯಾಗಿನ ರೇಷನ ಸಾಲೋದಿಲ್ಲ. ನಾವು ಎಷ್ಟು ಬೇಕಾದಷ್ಟು ರೇಷನ್ ತೊಗೊಂಬಂದು ಸಂತೆ ಎಲ್ಲ ಮಾಡಿದ್ರೂ ಅದು ಖಾಲಿ ಆದಂಗೆ ಖಾಲಿ ಆದಂಗೆ ಅನ್ನಿಸ್ತೈತಿ. ಮತ್ತು ಹಂಗೆ ಮಾಡಿದರೂ ಮತ್ತು ಸಂತೆ ಕಿರಿಕಿರಿನೇ ಅನ್ಸಕ್ಕೆ ಚಾಲೂ ಮಾಡ್ತೈತಿ. ಹಾಗಾಗಿ ಅಡುಗೆ ಮನ್ಯಾಗ ಕಸ್ಬರ್ಗಿ ಒಟ್ಟೆ ಇಡಬಾರ್ದು. ಕಸ್ಬರ್ಗಿ ಇಡಕ್ಕೆ ಪ್ಲೇಸನ್ನು ಬೇರೆ ಮಾಡ್ಕೋರಿ. ಮತ್ತು ಅದು ಕಸ್ಬರ್ಗಿ ಯಾರ ಕಣ್ಣಿಗೂ ಕಾಣಬಾರ್ದು, ಹಂಗೆ ಇಡಬೇಕು. ಹಂಗೆ ಇಟ್ರಿ ಅಂತಂದ್ರೆ ಒಳ್ಳೆಯದು. ಸೊ ಯಾರು ಬಂದ್ರಪ್ಲೆ ಫಸ್ಟ್ ಅದು ಕಸ್ಬರ್ಗಿ ಕಾಣಿಸ್ಬಾರ್ದು ಮನ್ಯಾಗಿಂದ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಯಾರಿಗೆ ಕಾಣ್ದಾಗ ಯಾರಿಗೆ ಕಾಣಿಸ್ಬಾರ್ದು ಅಂಥ ಜಾಗದಾಗ ಇಡ್ರಿ. ಅಡುಗೆ ಮನ್ಯಾಗ ಒಟ್ಟು ಇಡಕ್ಕೆ ಹೋಗ್ಬೇಡ್ರಿ. ನಮ್ದು ಯಾವುದೇ ಥರ ಇರಲಿ ಅಡುಗೆ ಮನೆ, ಅದನ್ನ ಸ್ವಚ್ಛ ನಮಗೆ ಅನಿಸ್ಬೇಕು ರೀ, ಹಂಗೆ ಇಟ್ಕೋಬೇಕು ನಾವು. ಅಂದ್ರೆ ನಮಗೆ ಕ್ಲೀನ್ ಅನ್ನಿಸ್ಬೇಕು ಅಂತ ಹಂಗೆ ಇಟ್ಕೊಂಡ್ವಿ ಅಂದ್ರೆ ಒಳ್ಳೆಯದು. ಹಂಗೆ ಕಾಣಿಸ್ಬೇಕು, ನೀವು ಆ ಜೋಡಿಸಿಟ್ಕೋರಿ, ನೀಟ್ ಇಟ್ಕೋರಿ, ಚೆನ್ನಾಗಿ ಇಟ್ಕೋರಿ ಅಂದ್ರೆ ಆ ಥರ ಚಂದ ಕಾಣ್ತೈತಿ, ಈ ಥರ ಚಂದ ಕಾಣ್ತೈತಿ ಅಂತೇಳಿ ನೀವು ಹಾಗೂ ಇಟ್ಕೋರಿ. ಅದನ್ನೇ ನಾನು ಹೇಳಿ ಇಲ್ಲ ಅನ್ನೋದಿಲ್ಲ. ಒಟ್ಟು ಅಡುಗೆ ಮನೆ ಹೆಂಗೆ ಇರ್ಬೇಕಂದ್ರೆ ಕ್ಲೀನ್ ಇರ್ಬೇಕಷ್ಟೆ. ನೀವು ನಿಮ್ಗೆ ಸಾಮಾನು ನಿಮಗೆ ಹೆಂಗೆ ಅಡ್ಜಸ್ಟ್ಮೆಂಟ್ ಆಗ್ತೈತಿ ಹಂಗೆ ಇಟ್ಕೋರಿ. ಹಿಂಗೆ ನೀಟೇ ಇಡಬೇಕು, ಅದನ್ನು ಮಾಡಬೇಕು, ಇದನ್ನು ತೊಗೊಂಬಂದು ಇಟ್ರನ ಚಂದ ಅನಿಸ್ತೈತಿ ಅಂಥೇಳಿ ಭಾಳ ಹಾಗೂ ಓವರ್ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ದು ಹೆಂಗಾಯ್ತೋ ಅಡುಗೆ ಮನೆ ನಿಮಗೆ ಸ್ವಚ್ಛ ಅನ್ನಿಸ್ಬೇಕು, ಕ್ಲೀನ್ ಅನ್ನಿಸ್ಬೇಕು, ನೀವು ಮಾಡೋದ್ರಾಗ ನೀವು ಕಂಫರ್ಟೇಬಲ್ ಇರಬೇಕು. ನಾನು ಕರೆಕ್ಟಾಗಿ ಮಾಡತ್ತೇನೆ ಅನ್ನೋದು ನಿಮ್ಗಿತ್ತಂದ್ರೆ ಸಾಕ್ರಿ. ಇದನ್ನು ಮಾಡಬೇಕು, ಹಂಗೆ ಅದನ್ನು ತಂದು ಇಟ್ಕೋಬೇಕು, ಏನೋ ಅಂತಿಂಥ ಸಾಮಾನುಗಳು ತೊಗೊಂಬಂದು ಇಟ್ಕೊಂಡ್ರೆ ನಮ್ಗೆ ಚಂದ ಕಾಣ್ತೈತಿ ಅಂತೇಳಿ ಈ ಥರ ಎಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಇದ್ದಿದ್ರಾಗ ನೀಟ್ ಇರ್ಬೇಕು ರೀ, ಕ್ಲೀನ್ ಇರ್ಬೇಕು ರೀ. ಇನ್ನೊಂದು ಟಿಪ್ಸ್ ಏನಪ್ಪ ಅಂತಂದ್ರೆ, ಮ್ಯಾಲ ಮ್ಯಾಲ ಹಾಲು ಕಾಯಿಸ್ತಿರ್ತೀವಲ್ಲ, ಹಾಲು ಉಕ್ಕಿಸ್ಬಾರ್ದು ರೀ. ಹಾಲು ಉಕ್ಕಿತು ಅಂತಂದ್ರೆ ಮ್ಯಾಲಿಂದ ಮ್ಯಾಲೆ ಒಂದು ಸರಿ ಉಕ್ತು ಅಂತಂದ್ರೆ ನಾವು ಎಚ್ಚೆತ್ಕೊಳ್ಬೇಕು, ಅಲ್ಲೇ ಮುಂದೆ ನಿಂತು ಕಾಯಿಸ್ಬೇಕು. ಹಾಲು ಪದೇ ಪದೇ ಉಕ್ಕಬಾರ್ದು, ಅದು ನಮಗೆ ಅದೃಷ್ಟನ ಕುಂದಿಸ್ಕೊತ ಹೋಗ್ತೈತೆ ರೀ. ಯಾಕಂದ್ರೆ ಹಾಲು ಉಕ್ಕಬಾರ್ದು ಮನ್ಯಾಗ ಭಾಳಷ್ಟು ಅಂತ, ಯಾಕಂದ್ರೆ ಮೊದಲಿಂದನೂ ಹೇಳ್ಕೊತ ಬಂದಾರ ರೀ. ಹಾಲು ಉಕ್ಕದ ಹಾಗೆ ನೋಡ್ಕೋರಿ. ಹಾಲು ಕಾಯಿಸ್ಬೇಕಾದ್ರೆ ನೀವು ಮುಂದೆ ನಿಂತು ಕಾಸ್ರಿ. ಹಾಲು ಪದೇ ಪದೇ ಒಟ್ಟು ಉಕ್ಸಕ್ಕೆ ಹೋಗ್ಬೇಡ್ರಿ. ಹಾಲು ನೀವು ಮ್ಯಾಲಿಂದ ಮ್ಯಾಲೆ ಉಕ್ಸಿದ್ರ ಅಂತಂದ್ರೆ ನಿಮಗೆ ಹಣದ ಸಮಸ್ಯೆ ಅಂದ್ರೆ ಆರ್ಥಿಕ ಸಮಸ್ಯೆದೊಳಗನ ಕಿರಿಕಿರಿ ಬರಕ್ಕೆ ಚಾಲೂ ಮಾಡ್ತೈತೆ ರೀ. ಒಂದಿಲ್ಲ ಒಂದು ತೊಂದ್ರೆಗಳು ಬರಾಕತ್ತವು. ಸೊ ಹಾಗಾಗಿ ಹಾಲನ್ನು ಮುಂದೆ ನಿಂತು ಕಾಯಿಸಿ ಇಡ್ರಿ. ಸೊ ಅದನ್ನು ಕಾಸಾಕಿಟ್ಟು ಬೇರೆ ಕೆಲಸ ಎಲ್ಲ ಮಾಡಕ್ಕೆ ಹೋದ್ರಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಹಾಲು ಉಕ್ಕೇ ಉಕ್ತೈತೆ ರೀ. ಸೊ ಮುಂದೆ ನಿಂತು ಹಾಲು ಕಾಸ್ರಿ. ಇನ್ನು ಹುಣ್ಣಿಮೆ ದಿವಸ ಸಿಹಿ ಅಡುಗೆ ಮಾಡಿ ತಿನ್ಬೇಕು ರೀ. ಹುಣ್ಣಿಮೆ ದಿವಸ ಒಬ್ಬೊಬ್ಬರು ಹುಣ್ಣಿಮೆ ಐತೆ ಅನ್ನೋದು ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ ರೀ. ಯಾಕಂದ್ರೆ ನಾನು ನೋಡೇನಿ ಸಾಕಷ್ಟು ಜನರನ್ನ, ಹಂಗೆ ನೋಡಿದ ಮೇಲೆ ಇದನ್ನು ಮಾತು ಹೇಳತ್ತಿರೋದು. ಒಬ್ಬೊಬ್ರಿಗೆ ಹುಣ್ಣಿಮೆ ಯಾವಾಗೂ ಅಮಾವಾಸ್ಯೆ ಯಾವಾಗೂ ಇರ್ತೈತೆ ಅನ್ನೋದು ಗೊತ್ತಿರಂಗಿಲ್ಲ. ಸೊ ಹಾಗಾಗಿ ಹುಣ್ಣಿಮೆ ದಿವಸ ಅಮಾವಾಸ್ಯೆ ದಿವಸ ನಾವು ಮನ್ಯಾಗ ಸಿಹಿ ಅಡುಗೆ ಮಾಡಿ ತಿನ್ನಬೇಕು, ದೇವರಿಗೆ ಸಿಹಿ ನೈವೇದ್ಯ ನೀಡಬೇಕು. ನಿಮಗೆ ಏನಾಗ್ತೈತೆ ಅದನ್ನು ಮಾಡಿರಿ, ಇಂದು ಹೋಳ್ಗೆನ ಮಾಡಿ ನೀಡ್ಬೇಕಂತೇನಿಲ್ಲ, ನೈವೇದ್ಯ ಮಾಡ್ಬೇಕಂತೇನಿರಂಗಿಲ್ಲ. ನೀವು ಏನು ಒಂದು ಶೀರಾ ಮಾ ಅಂದರೆ ಕೇಸರಿ ಬಾತ್ ಎಲ್ಲ ಅಂತಿರ್ತಾರೆ, ನಮ್ಮ ಕಡೆ ಶೀರಾ ಅಂತಾರೆ. ಸೊ ಅದನ್ನು ಮಾಡ್ಬೋದು, ಬೆಲ್ಲದ ಬೇಳೆ ಅಂತಾರೆ, ಅದನ್ನು ಮಾಡ್ಬೋದು. ಅದನ್ನೆಲ್ಲ ಮಾಡಿ ಸಿಹಿ ಅಡುಗೆ ಪಾಯಸ ಮಾಡ್ಬೋದು. ಇದನ್ನು ಮಾಡಿ ನೈವೇದ್ಯ ಹಿಡಿದ್ರು ನಡಿತೈತಿ. ಒಟ್ಟು ಹುಣ್ಣಿಮೆ ದಿನ ಮನ್ಯಾಗಿನವರೆಲ್ಲರೂ ಹುಣ್ಣಿಮೆ ಆತು ಅಮಾವಾಸ್ಯೆ ಆತು ಸಿಹಿ ಊಟ ಮಾಡ್ಬೇಕ್ರಿ. ಮತ್ತು ಹುಣ್ಣಿಮೆ ದಿನ ಅಮಾವಾಸ್ಯೆ ದಿನ ಬ್ಯಾರೆದವ್ರ ಮನ್ಯಾಗ ಊಟ ಮಾಡಬಾರ್ದು ರೀ. ಬ್ಯಾರೆದವ್ರು ಕೊ ಅಂದ್ರೆ ಬ್ಯಾರೆದವ್ರು ಕೊಟ್ಟಿದ್ದು ನೀವು ತಿನ್ನಬಾರ್ದು, ಮತ್ತು ನೀವು ಬ್ಯಾರೆದವ್ರ ಮನ್ಯಾಗ ಊಟ ಮಾಡಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಹುಣ್ಣಿಮೆ ಅಮಾವಾಸ್ಯೆ ದಿನ ನೀವು ಅಡ್ಗೆ ಮಾಡಿ ಮನ್ಯಾಗ ನೀವು ಸಿಹಿ ಅಡ್ಗೆ ಮಾಡಿ ನೈವೇದ್ಯ ತೋರಿಸಿ ನಿಮ್ಮ ಮನ್ಯಾಗ ನೀವು ಊಟ ಮಾಡಬೇಕು. ಬ್ಯಾರೆದವ್ರು ಮಾಡಿ ತಿನ್ನೋದ್ರಿಂದ ನೀವು ಮಾಡಿರ್ತಕ್ಕಂಥ ಪುಣ್ಯದ ಕೆಲಸಗಳು, ನಿಮ್ಮ ಪುಣ್ಯ ನಿಮ್ಮದು ಏನಿರ್ತದೋ ಸೊ ಅವರಿಗೆ ಹೋಗ್ತದ ಅನ್ನೋದು ಅಂತಾರೆ. ಸೊ ಹಾಗಾಗಿ ಅವತ್ತಿನ ದಿನ ನೀವು ಏನು ಅಮಾವಾಸ್ಯೆ ಹುಣ್ಣಿಮೆ ದಿನ ನೀವು ಅಡುಗೆ ಮಾಡ್ತೀರೋ ಅವತ್ತಿನ ದಿನ ನಿಮ್ಮ ಮನ್ಯಾಗ ಊಟ ಮಾಡೋದು, ನಿಮ್ಮ ಮನ್ಯಾಗ ಅಡುಗೆ ಮಾಡಿದ್ದು ನೀವು ದೇವರಿಗೆ ಸಮರ್ಪಣೆಯೂ ಮಾಡ್ಬೇಕ್ರಿ. ಒಬ್ಬೊಬ್ಬರು ಪ್ರೀತಿಯಿಂದನೂ ಕೊಡ್ತಿರ್ತಾರೆ, ಆಜು ಬಾಜು ಇರ್ತಾರೆ, ಏನೋ ಇರಲಿ ತಗೋ ನಾನು ಹೋಳ್ಗೆ ಮಾಡೀನಿ ತಗೋ ತಿನ್ನು ಅಂತೇಳಿ ಹೀಗೆಲ್ಲ ಕೊಡ್ತಿರ್ತಾರೆ ರೀ. ಅದಾವು ನಾ ಏನು ಹೇಳತ್ತೇನೆ ಅಂದ್ರೆ ಹಂಗೆ ಅಮಾವಾಸ್ಯೆ ಹುಣ್ಣಿಮೆ ದಿನ ಅಷ್ಟೇ ನಾವು ಅಂಥ ವಿಷಯದಾಗ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ರೀ. ನಾವು ಮಾಡಿದ್ದು ಅಡುಗೆನ ನಾವು ಅವತ್ತು ಊಟ ಮಾಡಬೇಕು, ಅವತ್ತು ಸಿಹಿನ ತಿನ್ಬೇಕು ರೀ. ಸಿಹಿನ ಪೂರ್ತಿ ತಿನ್ಬೇಕಂತೇನಿಲ್ಲ, ಎಲ್ಲ ಥರ ಅಡುಗೆ ಮಾಡಿರ್ತೀರಿ, ಬಟ್ ಅದ್ರಾಗ ಸಿಹಿ ಊಟ ನಾವು ಮಾಡಲೇಬೇಕು. ಮತ್ತು ಮನ್ಯಾಗ ಹೊರಗಿನವ್ರು ತಿನ್ನಬಾರ್ದು ಇಷ್ಟ ರೀ. ಯಾಕಂದ್ರೆ ಇದ್ರಾಗ ಮತ್ತು ತಪ್ಪೆಲ್ಲ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಎಲ್ಲ ಆತ್ಮೀಯರು ಇರ್ತಾರೆ, ಕೊಡ್ತಿರ್ತಾರೆ, ಮಾಡ್ತಿರ್ತಾರೆ. ಸೊ ಇಂಥ ವಿಷಯ ಏನಂದ್ರೆ ನೀವು ನಾರ್ಮಲಾಗಿ ಅವ್ರಿಗೂ ಇಂಥ ವಿಷಯಗಳನ್ನ ತಿಳಿಸಿದ್ರಂದ್ರೆ ಅವ್ರಿಗೂ ಗೊತ್ತಾಗ್ತೈತಿ, ಅವರು ಕೊಡಂಗಿಲ್ಲ. ಮತ್ತು ನೀವು ಹಂಗೆ ಆಜು ಬಾಜು ಇರ್ತಾರಂದ್ರೆ ಮತ್ತು ರೆಗ್ಯುಲರಾಗಿ ನೀವು ಅಮಾವಾಸ್ಯೆ ಹುಣ್ಣಿಮೆ ದಿನ ಬಿಟ್ಟು ಬೇಕಾದಂಗೆ ಕೊಡೋದು, ಮಾಡೋದು, ತಿನ್ನೋದು ಮಾಡಿದರೆ ಏನು ಕೆಟ್ಟಲ್ಲ ರೀ. ಬಟ್ ಅವತ್ತಿನ ದಿನ ಅಷ್ಟೆ, ಹುಣ್ಣಿಮೆ ಅಮಾವಾಸ್ಯೆ ದಿನ ಅಷ್ಟೆ ನಾವು ಇದನ್ನು ಪಾಲಿಸ್ಬೇಕಂತ ನಾ ಹೇಳಿರೋದು. ಇನ್ನೊಂದು ಟಿಪ್ಸ್ ಏನಪ್ಪ ಅಂತಂದ್ರೆ, ಅಡುಗೆ ಮನ್ಯಾಗ ನಾವು ಉಪ್ಪು ಹಾಕಿಡ್ತಾ ಇರ್ತೀವಲ್ಲ, ಸೊ ಉಪ್ಪು ಹಾಕಿಡಿರ್ತಕ್ಕಂಥ ಡಬ್ಬಿ ಪಿಂಗಾಣಿದು, ಗಾಜಿಂದು, ಮಣ್ಣಿಂದು ಆಗಿರಬೇಕು. ಇದನ್ನು ಬಿಟ್ಟು ಬೇರೆ ಪ್ಲಾಸ್ಟಿಕ್ನ್ಯಾಗ, ಸ್ಟೀಲ್ನ್ಯಾಗ ಎಲ್ಲ ಹಾಕಿಡ್ಬಾರ್ದು. ಸ್ಟೀಲ್ನ್ಯಾಗ ಹಾಕಿಟ್ರೆ ಸ್ಟೀಲ್ ಅದು ಸೀಳ್ದವ್ರಗತ್ಲೆ ಆಗ್ತೈತಿ, ಪ್ಲಾಸ್ಟಿಕ್ನ್ಯಾಗ ನೀರು ಬಿಟ್ಟವ್ರಗತ್ಲೆ ಆಗ್ತೈತಿ ಇದು. ಮತ್ತು ಇನ್ನು ಏನಪ್ಪ ಅಂತಂದ್ರೆ ಪ್ಲಾಸ್ಟಿಕ ಮತ್ತು ಸ್ಟೀಲ್ನ್ಯಾಗ ಒಟ್ಟು ಉಪ್ಪು ಹಾಕಿ ಮನ್ಯಾಗ ಇಡಬಾರ್ದು, ದರಿದ್ರ ಹೋಗ್ತೈತೆ ಅಂತ ಹೇಳ್ತಾರೆ. ನಾವು ಉಪ್ಪು ಹಾಕಿ ಇಡೋದಾದ್ರೆ ಪಿಂಗಾಣಿ ಪಾತ್ರೆ, ಗಾಜು ಮತ್ತು ಮಣ್ಣಿನ ಮಡ್ಕ್ಯಾಗೆಲ್ಲ ಹಾಕಿಡ್ಬೋದು. ಉಪ್ಪು ಅನ್ನೋದು ಉಪ್ಪಿನಲ್ಲಿ ಶ್ರೀ ಮ ಅಂದರೆ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಅನ್ನೋದು ಎಲ್ಲ ಜ್ಯೋತಿಷರು ಹೇಳ್ತಾರೆ. ಸೊ ಕಾಲೋ ಕಾಲದಿಂದ ಹೇಳ್ಕೊತ ಬಂದಾರು. ಉಪ್ಪನ್ನು ಕಾಲಾಗ ತುಳಿಬಾರ್ದು. ಅಕಸ್ಮಾತ್ ಕೆಳಗೆಲ್ಲ ಬಿದ್ದಿದ್ರೆ ಅದನ್ನು ತೆಗೆದು ಗಿಡದ ಬುಡಕ್ಕೆಲ್ಲ ಹಾಕಿ ಕೈ ತೊಳ್ಕೊಂಡು ಆಮೇಲೆ ನಾವು ನಮ್ಮ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಉಪ್ಪನ್ನು ಒಟ್ಟು ಅಕಸ್ಮಾತಾಗಿ ಕೈ ಜಾರಿ ಬಿದ್ರೂ ಅದನ್ನು ಒಟ್ಟು ತುಳಿಬಾರ್ದು, ಸ್ವಚ್ಛವಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕ್ರಿ. ಮತ್ತು ಅದನ್ನು ಉಪ್ಪು ನಾವು ಇಡುವಂಥ ಇದನ್ನು ಪಾತ್ರೆನೂ ಭಾಳ ಇಂಪಾರ್ಟೆಂಟ್ ರೀ. ಯಾಕಂದ್ರೆ ಮಣ್ಣಿಂದು, ಪಿಂಗಾಣಿದು, ಮತ್ತು ಅಂದ್ರೆ ಪಿಂಗಾಣಿ ಅಂದ್ರೆ ಕಲ್ಬರಣಿ ಅಂತಾರಲ್ರಿ ಅವು, ಅದ್ರಾಗ ಗಾಜಿನೊಳಗೆ ಹಾಕಿಡ್ಬೇಕು ರೀ. ಗಾಜಿನೊಳಗೆ ಹಾಕಿಡ್ಬೇಕಾದ್ರೆ ಗಾಜಿನೊಳಗೆ ಹಾಕಿಡ್ರಿ, ಎದ್ರಾಗ ಹಾಕಿಡ್ರಿ. ಉಪ್ಪಿನ ಉಪ್ಪು ಅಂದ್ರೆ ನಾವು ಹರಳುಪ್ಪು ಹಾಕ್ತಾ ಇರ್ತೀವಲ್ಲ, ಅದ್ರ ಕೆಳಗೆ ಎರಡು ಲವಂಗ ಹಾಕಿ ನಾವು ಮ್ಯಾಲೆ ಉಪ್ಪು ಹಾಕಿದ್ವಿ ಅಂತಂದ್ರೆ ನಮ್ದು ಏನೋ ಸಾಲಿದ್ರು ಕಡಿಮೆ ಆಕ್ಕೋತ ಬರ್ತೈತೆ ಅಂತ ಹೇಳ್ತಾರೆ. ಇದನ್ನು ನಾನು ಕೂಡ ಪಾಲ್ಸೇನಿ ರೀ. ನನಗೂ ಹಂಡ್ರೆಡ್ ಪರ್ಸೆಂಟ್ ಇದ್ರಾಗ ಹಂಗೆ ಅನಿಸ್ತು. ನಾ ಮೊದಲೆಲ್ಲ ಎಲ್ಲಿಂದರಲ್ಲೇ ನಾನು ಎಲ್ಲ ನನಗೂ ಏನೂ ಗೊತ್ತಿದ್ದಿದ್ದಿಲ್ಲ. ನಾನು ಒಂದೊಂದಾಗೆ ತಿಳ್ಕೊತ ಬಂದು ಪಾಲಿಸ್ಕೋತ ಬಂದಮೇಲೆ ನನಗೂ ಗೊತ್ತಾಗಿರೋದು ರೀ. ಸೊ ಇದ್ರಾಗ ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಈ ಉಪ್ಪಿನ ಬಗ್ಗೆ ನಾನು ಭಾಳ ನಿರ್ಲಕ್ಷ್ಯ ಇದ್ದೀನಿ ರೀ. ಪ್ಲಾಸ್ಟಿಕ್ ಡಬ್ಬ್ಯಾಗೆಲ್ಲ ಹಾಕಿಡ್ತೀನಿ ಮೊದಲೆಲ್ಲ. ಸೊ ನನಗೂ ಏನೂ ಗೊತ್ತಿದ್ದಿದ್ದಿಲ್ಲ. ನಾನು ಆಮೇಲೆ ತಿಳ್ಕೊಬೇಕು ನಾವು ಅಂದರೆ ಕಷ್ಟ ಎಲ್ಲ ಬಂದ ಮೇಲೆ ನಾವು ನೆನೆಸ್ಕೊತೀವಿ ರೀ, ಏನು ಮಾಡಬೇಕು ಏನು ಬಿಡಬೇಕು, ಅದನ್ನು ಮಾಡ್ಬೇಕಾ ಇದನ್ನು ಮಾಡ್ಬೇಕಾ ಅಂಥೇಳಿ. ಆ ಕಷ್ಟ ಬರೋಕ್ಕಿಂತ ಮುಂಚೆ ನಾವು ಸೇಫಾಗಿ ಇರಬೇಕು, ಆ ಥರ ಪಾಲಿಸ್ಬೇಕು ಈ ಥರ ಪಾಲಿಸ್ಬೇಕಂತ ಯೋಚನೆ ಮಾಡಂಗಿಲ್ಲ ರೀ. ಕಷ್ಟ ಬಂದಮೇಲೆ ದಾರಿ ಹುಡ್ಕ್ಯಾಡಕ್ಕೆ ಚಾಲು ಮಾಡ್ತೀವಿ. ಸೊ ನಮಗೂ ಹೀಗೆ ಕಷ್ಟ ಬಂದಮೇಲೆ ನಾನು ಏನು ಮಾಡಬೇಕು, ಅಂದರೆ ಯಾವ ಥರ ಇರಬೇಕು ಅನ್ನೋದನ್ನು ನಾನು ವಿಚಾರ ಮಾಡಿದಾಗ ಕೆಲವೊಂದಿಷ್ಟು ವಿಷಯಗಳು ತಿಳಿದು ಅದನ್ನೆಲ್ಲ ಪಾಲನೆ ಮಾಡಿದ ಮೇಲೆ ನನಗೆ ಹಂಡ್ರೆಡ್ ಪರ್ಸೆಂಟ್ ಚಲೋ ಆಗೈತಿ. ಸೊ ಇದು ನೀವು ಯಾರು ಏನಾರ ಅಕಸ್ಮಾತ್ ಗೊತ್ತಿಲ್ಲದೆ ತಪ್ಪು ಮಾಡ್ತಿದ್ರೆ ನಿಮಗೂ ಹೆಲ್ಪ್ ಆಕತಿ ಅನ್ನೋ ಉದ್ದೇಶದಿಂದ ನಾನು ಹೇಳ್ತಾ ಇರ್ತೀನಿ. ಎಲ್ಲನೂ ನನಗೆ ತಿಳಿದೈತೆ ಅಂತಲ್ಲ, ನಿಮಗೂ ಏನಾರ ತಿಳಿದಿದ್ರೆ ನಂಗೆ ಹೇಳ್ರಿ, ನಾನು ಕೇಳೇ ಕೇಳ್ತೀನಿ. ಮತ್ತೇನಪ್ಪ ಅಂತಂದ್ರೆ ನಾನೀಗ ಅದು ಉಪ್ಪಿಂದ ಹೇಳ್ತಾ ಇದ್ದೀನಿ. ಅವ ಪಾತ್ರೆದಾಗ ಇಡ್ಬೇಕ್ರಿ, ನಿರ್ಲಕ್ಷ್ಯ ಮಾಡಕ್ಕೆ ಹೋಗ್ಬೇಡ್ರಿ. ಇದನ್ನ ಹಿಂದಿನ ದಿವಸ ಶೂಟ್ ಮಾಡ್ಕೊಂಡಿರುವಂಥದ್ದು ಏನಾತಪ್ಪ ಅಂತಂದ್ರೆ ಅವತ್ತೆಲ್ಲ ಹಿಂಗೆ ವರ್ಟಿಕಲ್ ಆಗಿ ಶಾರ್ಟ್ಸ್ ವಿಡಿಯೋ ಎಲ್ಲ ಮಾಡ್ತಿರ್ತೀವಲ್ಲ, ಹಂಗೆ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅದನ್ನು ರೊಟೇಟ್ ಮಾಡೋಣ, ಸ್ವಲ್ಪ ಅಡ್ಡ ಹೀಗೆಲ್ಲ ಕಾಣ್ಸಾಕತ್ತೈತಿ. ಅದು ನೆನಪ ಆಗಿದ್ದಿಲ್ಲ, ವರ್ಟಿಕಲ್ ಆಗಿ ಮಾಡಬೇಕು, ಹಾರಿಜೆಂಟಲ್ ಆಗಿ ಮಾಡಿದ್ನಿ. ಸೊ ಹಾಗಾಗಿ ಸ್ವಲ್ಪ ವಿಡಿಯೋ ಹಿಂಗೆ ಕಾಣಕತ್ತಾವು. ಮತ್ತೇನಪ್ಪ ಅಂತಂದ್ರೆ ಅವತ್ತಿನ ದಿನ ಅವರೆಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡ್ರು. ಸೊ ಈವ್ನಿಂಗ್ ಅಂದ್ರೆ ಹೋಗುತ್ತಕ ಅಂದ್ರೆ ಸಂಜೆ ಆಗಿತ್ತು. ಸೊ ಆಮೇಲೆ ಅವರೆಲ್ಲ ಒಳಗೆ ಕರ್ಕೋದು ಮತ್ತು ಹೆಸರು ಇಡೋದು ಇದೆಲ್ಲ ಮಾಡಿದರು. ಹೆಸರು ಅವಾಗೂ ಮೊದಲೇ ಇಟ್ಟಿದ್ರು, ಬಟ್ ಈಗ ಕರ್ಕೊಂಡು ಹೋಗೋಣ ಇದೆಲ್ಲ ಖುಷಿಗೆ ಮತ್ತೊಮ್ಮೆ ವಾಪಸ್ ಅವ್ರ ಸೋದರತ್ತೆ ಅಂದರೆ ಸೋದರತ್ತೆ ಕಡೆಯಿಂದ ಮತ್ತೆ ಹೆಸರು ಇಡಿಸಿ ಎಲ್ಲ ಫಂಕ್ಷನ್ ಮುಗಿಸ್ಕೊಂಡ್ವಿ. ಅಂದರೆ ಸ್ವಲ್ಪ ಆಟ ಆಡಿಸಿ, ಮಗುನೆಲ್ಲ ಆಟ ಆಡಿಸಿ ಸ್ವಲ್ಪ ಸ್ನ್ಯಾಕ್ಸ್ನೆಲ್ಲ ಮಾಡಿದರು. ಅದನ್ನು ತಿಂದುಬಿಟ್ಟು ಅವಾಗ ಬಂದ್ವಿ, ಸಂಜೆ ಆಗಿತ್ತು ಅಂಥೇಳಿ. ಅವರು ಮತ್ತು ಎಲ್ಲರಿಗೂ ಅವತ್ತು ಈವ್ನಿಂಗ್ ಆಗಿತ್ತಲ್ಲ, ಸೊ ಹಾಗಾಗಿ ಮುಂಜಾನೆ ಅಂದರೆ ಮತ್ತೆ ಮಧ್ಯಾಹ್ನದ ಮೇಲೆ ಎಲ್ಲರಿಗೂ ಊಟಕ್ಕೆ ಹೇಳಿದರು. ಸೊ ಅವತ್ತೆಲ್ಲ ಅಡುಗೆ ಎಲ್ಲ ಮಾಡಿಸಿದ್ರು, ಅವತ್ತು ಬರ್ರಿ ಅಂತ ಹೇಳಿದರು. ಹಾಗಾಗಿ ಮರುದಿವ್ಸ ಮತ್ತೆ ರೆಡಿಯಾಗಿ ನಾವು ಅಷ್ಟ್ರು ಅವ್ರ ಮನೆಗೆ ಊಟಕ್ಕಂತ ಹೋಗಿದ್ವಿ. ಇನ್ನು ಅಂದರೆ ನಾನು ರೆಡಿ ಆಗ್ತಾಯಿದ್ದೆ, ಮಗಳು ರೆಡಿ ಆದ್ಲು. ಕೆಳಗಡೆ ಅಮ್ಮ ಮತ್ತು ಚಿಕ್ಕು ಕೂಡ ಬರೋರಿದ್ದರು. ಸೊ ಅಷ್ಟರು ಕೂಡಿ ಅಲ್ಲಿ ಊಟಕ್ಕಂತ ಹೋದ್ವಿ. ಇನ್ನು ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂತಂದರೆ ಅಡುಗೆ ಮನೆಗೆ ಸಂಬಂಧಪಟ್ಟ ಹಾಗೆ ಅಡುಗೆ ಮನೆಯಿಂದ ಅಂದರೆ ಮುಸ್ಸಂಜೆ ಹೊತ್ತಲ್ಲಿ ಅಡುಗೆ ಮನೆಯಿಂದ ನಾವು ಕೆಲವೊಂದಿಷ್ಟು ವಸ್ತುಗಳನ್ನು ಹೊರಗಡೆ ಕೊಡಬಾರ್ದು ಅಂತ ಹೇಳ್ತಾರೆ. ಅವು ಯಾವಪ್ಪ ಅಂತಂದ್ರೆ ಹಾಲು, ಮೊಸರು ಸಂಜೆ ಮಾಡಿ ಕೊಡಬಾರ್ದು, ಮತ್ತು ಸಕ್ಕರೆ, ಮತ್ತು ತುಪ್ಪ. ಮತ್ತು ನಾನು ಈ ಹಿಂದೆ ಒಂದು ವಿಡಿಯೋದಾಗ ಹೇಳೀನಿ ಇದ್ರ ಬಗ್ಗೆ, ಅಂದರೆ ಸ ಮುಸ್ಸಂಜೆ ಹೊತ್ತಲ್ಲಿ ಹೊರಗಡೆ ಕೊಡಬಾರ್ದಂಥ ವಸ್ತುಗಳು ಯಾವ್ಯಾವು ಅಂಥೇಳಿ. ಮತ್ತು ಅರಿಶಿಣ, ಅಕ್ಕಿ ಇವೆಲ್ಲ ವಸ್ತುಗಳನ್ನು ನಾವು ಮುಸ್ಸಂಜೆ ಹೊತ್ತಿನಾಗ ಮತ್ತು ದುಡ್ಡು ಯಾರಿಗೆ ಕೊಡಬಾರ್ದು ಅಂತ ಹೇಳ್ತಾರೆ. ಸೊ ಅವ್ನು ಕೊಟ್ವಿ ಅಂತಂದ್ರೆ ಅದ್ರ ಜೊತೆಗೇನೆ ಲಕ್ಷ್ಮಿ ಮನೆಯಿಂದ ಬಿಟ್ಟು ಹೊರಟೋಗ್ತಾಳೆ. ಸೊ ಹಾಗಾಗಿ ಮುಸ್ಸಂಜೆ ಹೊತ್ತಿನಾಗ ಈ ವಸ್ತುಗಳನ್ನು ನೀವು ಇನ್ನೊಬ್ರಿಗೆ ಇನ್ನೊಬ್ರಿಗೆ ಕೊಡಬೇಡಿ. ಇನ್ನೊಬ್ರು ಕೇಳೋಕೆ ಬಂದರೆ ಅಂದರೆ ಸಾಲ ಅಂತ ಹೀಗೆಲ್ಲ ಕೇಳ್ತಾ ಇರ್ತಾರೆ. ಬಾಜು ಬಾಜು ಇರ್ತೀವಿ, ಅವ್ರದ್ದು ಅವ್ರ ಕಡೆ ಇಲ್ದಾಗ ನಮ್ಮ ಕಡೆ, ನಮ್ಮ ಕಡೆ ಇಲ್ದಾಗ ಅವ್ರ ಕಡೆ ಅಂಥೇಳಿ ಹಿಂಗೆಲ್ಲ ಮಾಡ್ತಿರ್ತಾರೆ ಜಾಸ್ತಿ. ಮೊದ್ಲಿನ ಮೊದಲು ಭಾಳ ಇರ್ತಿತ್ತು ಹಿಂಗೆ, ಇವಾಗೇನು ಸ್ವಲ್ಪ ಕಡಿಮೆ ಅದು. ಹಂಗೇನ್ರ ಕೇಳಕ್ಕೆ ಬಂದ್ರೆ ಮಾಡ್ರೆ ನೀವು ಕೊಡಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಮುಸ್ಸಂಜೆ ಹೊತ್ನ್ಯಾಗ ಹಂಗೆಲ್ಲ ಕೊಡೋದ್ರಿಂದ ಲಕ್ಷ್ಮಿ ಅವ್ರ ಜೊತೆ ಅಂದರೆ ಅದ್ರ ಜೊತೆಗೆ ಆ ವಸ್ತು ಜೊತೆಗೆ ಹೊರಟು ಹೋಗ್ತಾಳೆ ಅನ್ನೋದು ಇದೆ. ಸೊ ಹಾಗಾಗಿ ಅದೊಂದು ವಿಷಯದಲ್ಲಿ ಕೇರ್ಫುಲ್ ಆಗಿರ್ರಿ. ಇನ್ನು ಮಂತ್ಲಿ ಸಂತೆ ಎಲ್ಲ ಮಾಡ್ತಾ ಇರ್ತೀರಲ್ಲ, ಸೊ ಅದು ಮಾಡೋ ಹೊತ್ನ್ಯಾಗ ಎಣ್ಣೆ ಉಪ್ಪು ಕೂಡ ತರಕ್ಕೆ ಹೋಗ್ಬೇಡ್ರಿ. ಎಣ್ಣೆ ಉಪ್ಪು ಕೂಡ ಒಂದು ಅಂದರೆ ಸಂತೆ ಮಾಡಬೇಕಾದ್ರೆ ಎರಡನ್ನೂ ಒಟ್ಟಿಗೆ ತರೋದಿಲ್ಲ ಮನೆಗೆ, ಅದರಿಂದ ಶನಿ ಆಗಮನ ಆಗ್ತದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಎಣ್ಣೆ ಉಪ್ಪು ಕೂಡ ಮನೆಗೆ ತರಕ್ಕೆ ಹೋಗ್ಬೇಡ್ರಿ. ಸಂತೆ ಮಾಡಿದಾಗ ಇಲ್ಲ ಒಮ್ಮೆ ಉಪ್ಪು ತೊಗೊಂಬರ್ರಿ ಒಂದು ಸರ್ತಿ, ಇಲ್ಲ ಎಣ್ಣೆ ತೊಗೊಂಬಂದ್ರೆ ಎಣ್ಣೆ ತೊಗೊಂಬನ್ನಿ. ಉಪ್ಪು ತರಲಿಕ್ಕೆ ಅಂದರೆ ಒಂದು ದಿನಾನೇ ಇದೆ, ಶು ಶುಕ್ರವಾರ ದಿವಸ. ಸೊ ಅದನ್ನು ಹಂಗೆ ತಂದು ಸ್ಟಾಕ್ ಮಾಡ್ಕೊರಿ, ಉಪ್ಪೆಲ್ಲ ಖಾಲಿ ಆಗದ ಹಂಗೂ ನೋಡ್ಕೊರಿ. ಅಂದರೆ ಇನ್ನೂ ಇರೋ ಸ್ವಲ್ಪ ಐತಿಪ್ಪ ಅನ್ನೋಗುಡ್ದನ ಮತ್ತೊಂದು ತೊಗೊಂಬಂದು ಹಾಕಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಅದನ್ನು ಖಾಲಿ ಆಗುವಂಗೆ ಮಾಡಬೇಡ್ರಿ. ಪೂರ್ತಿ ಖಾಲಿ ಆದಮೇಲೆ ತರಕ್ಕೆ ಹೋಗೋದು ಈ ಥರ ಎಲ್ಲ ಮಾಡ್ಕೋಬಾರ್ದು ಉಪ್ಪು. ಸೊ ಅದು ಸ್ಟಾಕ್ ಆಗಿ ಇರ್ಬೇಕು ನಿಮ್ಮ ಅಂತಲೇ. ಮತ್ತು ಇದ್ರ ಬಗ್ಗೆನೂ ನಾನು ಮನೇಲಿ ಯಾವ ಅಂದರೆ ಸದಾ ಖಾಲಿ ಆಗದಂಥ ವಸ್ತುಗಳು ಯಾವುವು ಅಂತ ಹೇಳ್ಕಂದು ಇದು ಒಂದು ವಿಡಿಯೋ ಮಾಡೀನಿ. ಸೊ ಅದೇನಾರ ನೋಡ್ಬೇಕಂತ ಅನ್ಸಿದ್ರೆ ಅದರ ಲಿಂಕನ್ನು ನಾ ಯೂಟ್ಯೂಬ್ ಈ ಥರ ಈ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಹಾಕಿರ್ತೀನಿ, ನೀವು ಬೇಕಂದ್ರೆ ಅದನ್ನು ಚೆಕ್ ಮಾಡ್ಕೊರಿ. ಇಂಥ ಕೆಲವೊಂದು ಟಿಪ್ಸ್ಗಳನ್ನು ನಾವು ಫಾಲೋ ಮಾಡ್ತಾ ಹೋದ್ವಿ ಅಂದರೆ ನಮ್ಮ ಮನೆಗೆ ಅದೃಷ್ಟ ತನ್ನನ್ನು ತಾನೇ ಬರುತ್ತೆ. ನಾನು ಮೊದಲು ಇವನ್ನೆಲ್ಲ ಯಾಕೆ ಮಾಡೋದು, ಇದೆಲ್ಲ ಯಾಕೆ ಮಾಡೋದು, ಯಾವಾಗಾರೆ ಮಾಡಿದ್ರೆ ಆಯ್ತು ಬಿಡು ಅಂಥೇಳಿ ಹೀಗೆಲ್ಲ ಮಾಡ್ತಾಯಿದ್ನಿ. ಸೊ ಅವಾಗ ನಾವು ಸಾಕಷ್ಟು ಕಷ್ಟನ ಅನುಭವಿಸಿದ್ವಿ. ಸೊ ಅದ್ರ ಮೇಲೆ ನಾನು ಹೇ ಯಾವ ಥರ ಪರಿಹಾರ ಮಾಡ್ಕೋಬೇಕು ಅಂತ ಒಂದೊಂದಾಗೆ ನಾನು ವಿಚಾರ ಮಾಡ್ತಾ ಬಂದಾಗ ಕೆಲವೊಂದಿಷ್ಟು ಟಿಪ್ಸ್ಗಳು ನನಗೆ ಗೊತ್ತಾಗ್ತಾ ಬಂದು, ಕೆಲವೊಂದಿಷ್ಟು ಹಿರಿಯರು ಹೇಳಿದ್ವು. ಇವೆಲ್ಲ ಮೊದಲಿಂದನೇ ಪಾಲಿಸ್ಕೊತ ಬಂದಿರತಕ್ಕಂಥ ವಿಷಯಗಳು, ಇವೇನು ನಾನು ಹೊಸದಾಗಿ ಹೇಳಬೇಕಂದೇನಿಲ್ಲ. ಸೊ ನಾವು ಪಾಲಿಸ್ತಾ ಬಂದ್ವಿ ಅಂದರೆ ನೋಡಿ ನೀವೇ ಚೇಂಜಸನ್ನು ಕಾಣ್ತೀರಿ. ಹಾಗೆ ಸಂಜೆ ಮಗಳದ್ದು ಈವ್ನಿಂಗ್ ಕ್ಲಾ ಮ್ಯೂಸಿಕ್ ಕ್ಲಾಸಿಗೆ ಹೋಗಿದ್ದೆ. ಸೊ ಜಲ್ದಿ ಹೋಗಿದ್ದೆ ಅಂತ ಹೇಳಿ ಅವ್ರದ್ದು ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡೀನಿ. ಭಾಳ ಚಂದ ಹಾಡತ್ತಿದ್ರು ಎಲ್ಲ ಮಕ್ಕಳು. ಸೊ ಹಾಗಾಗಿ ಅದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಈ ವ್ಲಾಗ್ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. Thanks for watching ಎಲ್ಲರಿಗೂ.
ಶಿವ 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 ಎಂದೊಮ್ಮೆ, ಶಿವ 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 ಎಂದೊಮ್ಮೆ, ಶಿವನಾಗಿ ಶಿವನ ಪೂಜಿಸೋ ಮನವೇ, ಶಿವನಾಗಿ ಶಿವನ ಪೂಜಿಸೋ ಮನವೇ. ಹರ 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 ಎಂದೊಮ್ಮೆ, ಹರ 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 ಎಂದೊಮ್ಮೆ ಹರನಾಗಿ ಪುರಹರನ ಪೂಜಿಸೋ ಮನವೇ, ಹರನಾಗಿ ಪುರಹರನ ಪೂಜಿಸೋ ಮನವೇ. ಶಿವ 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 ಎಂದೊಮ್ಮೆ, ಶಿವ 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 ಎಂದೊಮ್ಮೆ ಶಿವ.